ಪಟ್ಟಣದ ಬಿಇಒ ಕಾರ್ಯಾಲಯದ ಸಭಾಂಗಣದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷಾ ಮುಖ್ಯ ಅಧೀಕ್ಷಕರು, ಸ್ಥಾನಿಕ ಜಾಗೃತಾ ದಳದ ಮತ್ತು ಕರ್ತವ್ಯಕ್ಕೆ ನಿಯೋಜಿಸಿದವರ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ತಹಶೀಲ್ದಾರ್ ಬಸವರಾಜ್ ನಾಗರಾಳ, ಮಾರ್ಚ್ 25ರಿಂದ ಆರಂಭಗೊಳ್ಳಲಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಖಾಸಗಿ ಶಾಲೆಯವರು ತಮ್ಮ ಶಾಲೆಯ ಕ್ರೆಡಿಟ್ ಹೆಚ್ಚಿಸಿಕೊಳ್ಳಲು ಪರೀಕ್ಷಾ ಅಕ್ರಮಕ್ಕೆ ಮುಂದಾದರೆ ಅದಕ್ಕೆ ಅವಕಾಶವನ್ನ ಕೊಡಬಾರದು. ಅಂತವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಪರೀಕ್ಷೆಯನ್ನ ಸುವ್ಯವಸ್ಥಿತವಾಗಿ ನಡೆಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿದರು. ಕೇಂದ್ರದಲ್ಲಿ ನಕಲು ಮಾಡಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಬಾರದು. ಎಸ್ಎಸ್ಎಲ್ಸಿ ಪರೀಕ್ಷೆಗೆ ನಿಯೋಜಿಸಿದವರು ತಪ್ಪು ಮಾಡಿದ್ರೆ ಯಾರನ್ನೂ ರಕ್ಷಿಸುವುದಿಲ್ಲ ಎಂದು ತಹಶೀಲ್ದಾರ್ ಖಡಕ್ ಎಚ್ಚರಿಕೆಯನ್ನ ನೀಡಿದರು.
ನಮಗೆ ಏನ್ ಕೆಲಸ ಕೊಟ್ರಲ್ಲ SLC ಎಕ್ಸಾಮ್ದಾಗ, ಅಷ್ಟು ನಾವು ಕರೆಕ್ಟ್ ಆಗಿ ಮಾಡ್ರೆ ಯಾವುದೂ ಗೊಂದಲ ಬರಂಗಿಲ್ಲ, ಯಾವುದೂ ಕಿರಿಕಿರಿ ಆಗಂಗಿಲ್ಲ, ಮತ್ತೆ ಯಾವುದೂ ಒಣ ಕಿರಿಕಿರಿ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಇದನ್ನ ನಾವು ತಲೆಯಾಗಿಟ್ಕೊಂಡು. ಎರಡನೇದು, ಈ SLC ಪರೀಕ್ಷೆ ಅನ್ನೋದು ಏನೈತ್ಲೆ, ವಿದ್ಯಾರ್ಥಿಗಳ ಜೀವನದಲ್ಲಿ ಬಹಳ ಮುಖ್ಯವಾದ ಘಟ್ಟ ಮತ್ತು ಟರ್ನಿಂಗ್ ಪಾಯಿಂಟ್ ಅಂತಾರಲ್ಲ, ಆ ರೀತಿ ಟರ್ನಿಂಗ್ ಪಾಯಿಂಟ್ ಇದ್ದಂಗ. ವಿದ್ಯಾರ್ಥಿಗಳು ಯಾವುದೋ ಒಂದು ರೀತಿ ಟರ್ನ್ ಆಗ್ತಾರೆ ಇದ್ರಲ್ಲಿ. ಆದ್ರ ವಿದ್ಯಾರ್ಥಿಗಳು ಡಿಮಾರಲೈಸ್ ಆಗುವಂಗ ನಮ್ಮ ಸಿಸ್ಟಮ್ ಇರಬಾರ್ದು. ಈಗ ಒಂದು ರೂಮ್ ನಲ್ಲಿ ಒಂದು 25 ಜನ ಎಕ್ಸಾಮ್ ಬರಾಕತ್ತಾರ ಅಂದ್ರೆ ನಾವು ಅವರಿಗೆ ಕಾಪಿ ಮಾಡಿಸಿ ಬರ್ದಿತ್ತಂದ್ರೆ ಅಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ಇರ್ತಾನೆ, ಅವ್ನ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರ್ತೈತೆ. ಅಂಥದಕ್ಕೆ ನಾವೇ ಅವಕಾಶ ಕೊಡೋದಾಗಬಾರ್ದು. ಇನ್ನ ನಾನು ಸರ್ವಿಸಿಗೆ ಬಂದು ಒಂದು 5-6 ವರ್ಷ ಆತು. ಹಂಗ ಪ್ರತಿ ವರ್ಷ ಹೇಳ್ತಿರ್ತೀವಿ, ಕಠಿಣ ಕ್ರಮ ಆಗ್ತೈತಿ, ಹಂಗ ಆಗ್ತೈತಿ, ಹಿಂಗ ಆಗ್ತೈತಿ, ವರ್ಷ ಹೇಳೋದು ನಾವು ಹೋಗೋದು. ಆದ್ರೆ ಒಂದ್ ಹೇಳ್ತೀನಿ ನಿಮ್ ಸಿಬ್ಬಂದಿಗಳಿಗೆ, ಏನಾದ್ರೂ ಅನಾಹುತ ಆದ್ಮೇಲೆ ನೀವು ಅವರು ಇವ್ರ ಕಡೆಯಿಂದ ನನಗೆ ಫೋನ್ ಮಾಡ್ಸಕ್ ಹೋಗ್ಬೇಡ್ರಿ, ನಾ ಯಾರ ಮಾತು ಕೇಳೋದಿಲ್ಲ, ದಯವಿಟ್ಟು ಈಗಲೇ ಹೇಳಾಕ್ತೇನೆ. ಮತ್ತೆ ಏನ್ ನೀವು 19 ಪರೀಕ್ಷಾ ಕೇಂದ್ರದಲ್ಲ, ಇದರಲ್ಲಿ ಕೆಲವೊಂದಿಷ್ಟು ಜನ ಕಾಪಿ ಮಾಡಿಸ್ತೀರಿ ಹಂಗ ಹಿಂಗ ಅಂತ ಸ್ವಲ್ಪ ಜನ ನನಗೆ ಈಗಾಗಲೇ ಓರಲ್ ಆಗಿ ಹೇಳಿದಾರೆ. ನಾನು ಇಂಟೆಲಿಜೆನ್ಸ್ ಮಾಹಿತಿಯನ್ನು ತಗೋತನು. ಈಗಾಗಲೇ ಸ್ವಲ್ಪ ಚುನಾವಣೆ ನೀತಿ ಸಂಹಿತೆ ಇರೋದನ್ನ ಒಂದು ವಾರ ಒತ್ತಡಕ್ಕೆ ಸಿಲುಕಿದ್ನಿ. ಇನ್ನೇನು ಕೆಲಸ ಬಹಳ ಇರೋದಿಲ್ಲ, ನಾನು ಕೂಡ ಪರೀಕ್ಷೆಗೆ ಬರ್ತೀನಿ. ಆ ಸಂದರ್ಭದಲ್ಲಿ ಏನಾದ್ರು ಅನಾಹುತಗಳಾತಂದ್ರೆ ನಾವು ಸೀರಿಯಸ್ ಆಗಿ ಕ್ರಮ ಮಾಡ್ತೀವಿ. ಅದಕ್ಕೆ ಯಾರೂ ದಯವಿಟ್ಟು ಅವಕಾಶ ಕೊಡಕ್ ಹೋಗ್ಬೇಡ್ರಿ. ಇನ್ನ KSRTC ಅವರಲ್ಲಿ ನಾನು ಈಗ ಒಂದು ಹೇಳೋದೇನಂದ್ರ, ಏನು ರೂಟ್ ಮ್ಯಾಪ್ ಅದಲ್ಲ, ರೂಟ್ ಮ್ಯಾಪ್ ಮಾಡಿದ್ರೆ ಹೆಚ್ಚಿನ ಬಸ್ಸನ್ನು ಆವತ್ತಿನ ದಿನ ಬಿಡುವಂತ ವ್ಯವಸ್ಥೆ ಮಾಡಿ. ಮತ್ತ ಆ ಗ್ರಾಮಕ್ಕೆ ಸಂಬಂಧಪಟ್ಟಂತ ಜನಸಂಖ್ಯೆಯನ್ನು ಆಧರಿಸಿ ಕೂಡ ನೀವು ಬಸ್ ಬಿಡಬೇಕು. ಈಗ ವಿದ್ಯಾರ್ಥಿಗಳು ಎಷ್ಟು ಅದಾರು, ಜನಸಂಖ್ಯೆ ದಿನ ಆ ಬಸ್ಸಲ್ಲಿ ಎಷ್ಟು ಅಡ್ಡಾಡ್ತಾರೆ, ಇದನ್ನೆಲ್ಲ ನೀವು ಗ್ರೌಂಡ್ ಲೆವೆಲ್ ಸ್ಟಡಿ ಮಾಡಿ ಮೈಕ್ರೋ ಲೆವೆಲ್ ಅಬ್ಸರ್ವ್ ಮಾಡಿ ಬಿಟ್ರಂದ್ರೆ ಅದೇನೂ ತೊಂದರೆ ಆಗುದಿಲ್ಲ. ಯಾಕೆ ನಾ ಇದನ್ನ ನಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಸ್ ಒಳಗೆ ಬರುವಾಗ ಏನೋ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೂ ಆ ಮಗುವಿನ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರ್ತೈತೆ. ಅದು ಏನಪ್ಪಾ ಹಿಂಗಾತ್ಪ ಅಂತ ಟೆನ್ಷನ್ದೊಳಗೆ ಬಿದ್ದು ಎಕ್ಸಾಮ್ ಸರಿ ಆಗೋದಿಲ್ಲ. ಅದಕ್ಕೋಸ್ಕರ KSRTC ಆಯಿತು. ಇನ್ನು ಡಿಹೈಡ್ರೇಷನ್ ಅಂತೂ ಎಸ್ ಬಿಸಿಲಿರುವಂಥ ಪ್ರದೇಶದಲ್ಲಿ ಡಿಹೈಡ್ರೇಷನ್ ಆಗೋದು ಕಾಮನ್, ದೊಡ್ಡವ್ರಿಗೂ ಆಗ್ತೈತಿ, ಮಕ್ಕಳಿಗಂತ ಅಷ್ಟು ದೊಡ್ಡವ್ರಿಗೆ ಆಗ್ತೈತಿ. ಕುಡಿಯುವ ನೀರಿನ ವ್ಯವಸ್ಥೆ ಅಂತೂ ಕರೆಕ್ಟಾಗಿ ಮಾಡ್ಬೇಕು. ಯಾವ ಸ್ಕೂಲಲ್ಲಿ ಇಲ್ಲಲ್ಲ, ಬೇಕಾದ್ರೆ ನಾನು ಪಂಚಾಯತಿ ಅವ್ರಿಗೆ ಹೇಳ್ತೀನಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ರಿ. ಸಾಧ್ಯ ಆದ್ರೆ ಸ್ವಲ್ಪ ತಂಪು ನೀರು ಸಿಗುವಂಥ ಹರವಿ ಗಿರ್ವಿ ಎಲ್ಲ ಮಾಡ್ರಿ. ವಿದ್ಯಾರ್ಥಿಗಳಿಗೆ ನಾವು ಚೆನ್ನಾಗಿ ನೋಡ್ಕೊಳ್ಳೋಣ, ಯಾಕಂದ್ರೆ ಅವರೆಲ್ಲ ನಮ್ಮ ಮಕ್ಕಳು. ಇನ್ನು ಮೂರನೇದು, ಕೆಲವೊಂದಿಷ್ಟು ಖಾಸಗಿ ಸ್ಕೂಲ್ಗಳಿರ್ತಾವ, ಅವ್ರು ಏನ್ ಮಾಡ್ತಾರೋ, ನಮ್ಮ ಸ್ಕೂಲಿನ ಪರ್ಸೆಂಟೇಜ್ ಹೆಚ್ಚಾಗಬೇಕು, ನಮಗೆ ಕ್ರೆಡಿಟ್ ಹೆಚ್ಚಿರ್ಬೇಕು, ನಮಗೆ ಶಬಾಷ್ ಅನ್ನಿಸ್ಬೇಕು ಅಂತ ಅವ್ರು ಏನೇನೋ ಬೇರೆ ಬೇರೆ ಮಾಡ್ತಿರ್ತಾರೆ. ಅಂಥದಕ್ಕೆ ಯಾರೂ ಅವಕಾಶ ಕೊಡಕ್ ಹೋಗ್ಬೇಡ್ರಿ. ಅವ್ರನ್ನ ಭಾಳ ಬೇಕಾದವರು ಇರ್ಬೋದು, ಬೇಡದವರು ಇರ್ಬೋದು. ಕೆಲವೊಂದು ಜನ ಸಿಬ್ಬಂದಿಗಳು ಇರ್ತೀರಿ ಇಲ್ಲಿ, ನಮಗೆ ಯಾಕೆ ಬಿಡ ಬಂದಾಗ ಒಮ್ಮೆ ನಾವು ಕೆಟ್ಟ ಆಗ್ಬೇಕು. ನಾವು ಕೆಟ್ಟ ಆಗೋದ್ರಿಂದ ನಮ್ಮ ಸಮಾಜಕ್ಕೆ ಒಳ್ಳೇದಾಕೈತೆ ಅಂದ್ರೆ ಆ ಸಂದರ್ಭದಲ್ಲಿ ಕೆಟ್ಟ ಆಗ್ರಿ, ಏನು ಅದ್ರಲ್ಲಿ ಏನು ನೋಡೋ. ಅದಕ್ಕೆ ಇನ್ನ ಹೆಲ್ತ್ದವ್ರದ್ದು ಭಾಳ ಇಂಪಾರ್ಟೆಂಟ್. ORSಗಳನ್ನ ಸಫಿಷಿಯೆಂಟ್ ಪೂರೈಕೆ ಮಾಡ್ರಿ, ಇಲ್ಲಂತಂದ್ರೆ ತಮ್ಮ DHO ಸಾಹೇಬರಿಗೆ ನೀವು ಮಾತಾಡ್ರಿ, ಸಫಿಷಿಯೆಂಟ್ ತರಿಸ್ಕೋರಿ. ಮತ್ತು ಪೊಲೀಸ್ ಸಿಬ್ಬಂದಿಗಳು ಈಗ 10ಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗತ್ತಂದ್ರೆ 9:30, 9:45ಕ್ಕೆ ಹೋಗಿರ್ತಾರೆ ಯೂಶುವಲ್ ಆಗಿ. ಇಲ್ಲಿ ಪದ್ಧತಿ ಯಾವ ರೀತಿ ಇದೆ ಗೊತ್ತಿಲ್ಲ. ಆದಷ್ಟು 8:30, 1:30ರಿಂದ 2 ಗಂಟೆ ಮುಂಚೆನೆ ಹೋಗುವಂಥದ್ದನ್ನು ತಯಾರಿ ಮಾಡ್ಕೊಡ್ರಿ. ನಾನು ಬೇಕಾದ್ರೆ ನಿಮ್ಮ CP ಅವ್ರಿಗೆ ಒಂದು ಮಾತನ್ನು ಹೇಳ್ತೀನಿ. ಒಟ್ಟಿನಲ್ಲಿ ಏನಂದ್ರೆ ಯಾವುದೇ ಟೀಮ್ ವರ್ಕ್ ಆಗಿ ನಾವೆಲ್ಲರೂ ಕೆಲಸ ಮಾಡೋಣ, ಪರೀಕ್ಷೆನ ಯಶಸ್ವಿಯಾಗಿ ಮಾಡೋಣ. ನಿಮಗೇನಾದ್ರೂ ಸಮಸ್ಯೆಗಳಿತ್ತಂದ್ರೆ ನಮಗೂ ಫೋನ್ ಮಾಡ್ರಿ, BO ಅವ್ರಿಗೆ ಮಾಡ್ರಿ, ಸಂಬಂಧಿಸಿದ ಇಲಾಖೆಯವ್ರಿಗೆ ಮಾಡ್ರಿ. ತಾಲೂಕು ಆಡಳಿತ ನಿಮ್ಗೆ ಯಾವತ್ತಿಗೂ ನಿಮ್ಮ ಸಪೋರ್ಟಿಗೆ ಇರ್ತೈತಿ. ಆದ್ರೆ ಏನೂ ಕಪ್ಪು ಚುಕ್ಕೆ ಆಗುವಂಥದ್ದು ಆಗ್ಬಾರ್ದು.
ಇನ್ನು ಬಿಇಒ ಬಿಎಸ್ ಸಾವಳಗಿ ಮಾತನಾಡಿ, ಪರೀಕ್ಷಾ ಕರ್ತವ್ಯದಲ್ಲಿರುವ ಯಾರೊಬ್ಬರು ವಿದ್ಯಾರ್ಥಿಗಳನ್ನ ಸಾಮೂಹಿಕ ನಕಲು ಮಾಡಲು ಹಚ್ಚಿ ಅನೈತಿಕ ದಾರಿಗೆ ತಳ್ಳುವ ಕೆಲಸ ಮಾಡಬಾರದು. ಎಲ್ಲರೂ ಅವರವರ ಕೆಲಸವನ್ನ ಸರಿಯಾಗಿ ಮಾಡಿದ್ರೆ ಸಮಸ್ಯೆ ಬರುವುದಿಲ್ಲ. ತಾಲೂಕಿಗೆ ಯಾವುದೇ ಕಪ್ಪು ಚುಕ್ಕೆ ಬರದಂತೆ ನೋಡಿಕೊಳ್ಳಬೇಕು ಎಂದರು.
ಮಕ್ಕಳಿಗೆ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಅವರ ಪರೀಕ್ಷೆ ಫ್ರೀ ಅಂಡ್ ಫೇರ್ ಬರೆಯುವ ಹಾಗೆ ನಾವು ವಾತಾವರಣ ನಿರ್ಮಿಸಬೇಕು. ಅವ್ರ ಬೆನ್ನು ಮುಖ ಮಾಡಿ ತಮ್ಮ ತಾಡಿಗೆ ತಾವು ಬರ್ತಿರ್ಬೇಕು. ನಮ್ಮ ಕರ್ತವ್ಯವನ್ನು ಅವ್ರ ಬೆನ್ನಿಂದ ಹೋಗಿ ನಾವು ಮಾಡಬೇಕು. ಮತ್ತ ಮಕ್ಕಳ ಕಾಪಿ ಮಾಡಕ್ ಹತ್ತಿದ್ರಂದ್ರ ಅದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರ್ರೀ? ಮಕ್ಕಳು ನಾವು ಟೈಪ್ ಮಾಡ್ರೆ ಮಾಡೋದಿಲ್ಲ. ಕೊಠಡಿ ಮೇಲ್ವಿಚಾರಕರು ಅವಕಾಶವನ್ನ ಕೊಡಕೂಡದು. ಆ ಕೊಠಡಿಯಲ್ಲಿ ಏನಾದರೂ ಆದ್ರೆ ಮಕ್ಕಳಿಗೆ ತೊಂದರೆ ಆದ್ರೆ ಅದನ್ನು ನಿರ್ವಹಿಸುವಲ್ಲಿ ಲೋಪ ಆಗಿರ್ತಕ್ಕಂಥದ್ದು ಕೊಠಡಿ ಮೇಲ್ವಿಚಾರಕರಿಂದ, ಸಿಟ್ಟಿಂಗ್ ಸ್ಕ್ವಾಡ್ನಿಂದ, ಮುಖ್ಯ ಅಧೀಕ್ಷಕರಿಂದ. ಅವರು ಸರಿಯಾದ ಮಾರ್ಗದರ್ಶನ ಮಾಡಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದ ಹಾಗೆ ನೋಡ್ಕೋಬೇಕು. ಇನ್ನೊಂದು ಆರೋಪ ಬಂತು, ಸಾಬೀತಾಯ್ತು, ಏನಾದರೂ ಅವ್ಯವಹಾರ ಆಗಿತ್ತು ಅಂದ್ರ ಅವ್ರು ಸೀದಾ ಮನೆ ಕಳ್ಸಂಗಿಲ್ರಿ. ಯಾರು ಸಂಬಂಧಪಟ್ಟಿರ್ತಾರಲ್ಲ ಅವ್ರಿಗೆ ಶಿಕ್ಷೆ ಮಾಡಿನೇ ಮತ್ತೊಬ್ರು ನೇಮಕ ಮಾಡ್ಬೇಕಾಗ್ತದ. ಇನ್ನು ಬ್ಯಾಡಪ್ಪ ಸರಿ ಇಲ್ಲ ಮನೆಗೆ ಹೋಗು, ಮತ್ತೊಬ್ರು ನೇಮಕ ಮಾಡ್ಕೋತಿಲ್ಲ. ಎಲ್ಲರೂ ಹಂಗ ಮಾಡ್ತಾರ. ಹಂಗಂದ್ರ ನನ್ನ ಪರೀಕ್ಷೆ ಜವಾಬ್ದಾರಿ ಬೇಡ ಆಗ್ಯದ, ನಾನು ಸ್ವಲ್ಪ ಹಿಂಗೆ ಮಾಡ್ಬಿಡೋಣ, ಕೊಂಡಿ ಕಳಿಸ್ತಾರ, ಬೇರೆದನ್ನ ಹಾಕೋತಾರ ಅಂತಿಲ್ಲ. ಆರೋಪ ಬಂತು ಅಂದ್ರ, ನಿಜ ಆಯ್ತಂದ್ರ ಅವರನ್ನ ಸರಿಯಾದ ಶಿಸ್ತು ಕ್ರಮಕ್ಕೆ ಒಳಪಡಿಸಿನೇ, ಸಾಬೀತಾದ ಶಿಸ್ತು ಕ್ರಮ ಒಳಪಡಿಸಿ ಮತ್ತೊಬ್ರು ನೇಮಕ ಮಾಡಬೇಕಾಗ್ತದ. ಯಾಕಂದ್ರೆ ಎಕ್ಸಾಮಿನೇಷನ್ ಸೀರಿಯಸ್ನೆಸ್ ಭಾಳ ಅದ. ಆ 24 ಮಕ್ಕಳ ಜವಾಬ್ದಾರಿ ಕೊಠಡಿ ಮೇಲ್ವಿಚಾರಕರದು, ಅಲ್ಲಿರ್ತಕ್ಕಂಥ ಚೀಫು, ಕಸ್ಟೋಡಿಯನ್ನು, ಸಿಟ್ಟಿಂಗ್ ಸ್ಕ್ವಾಡ್.
ಅವರು ನಿರ್ವಹಿಸಬೇಕಾಗ್ತದ. ಕಿಟಕಿನಲ್ಲಿ ಕುಂತು ಬರಿಬಾರ್ದು. ಕೆಳಮನೆ ಇರ್ತದ, ಇಲ್ಲಿ ಕಿಟಕಿಯಾಗ ಕುಂತಿರ್ತಾನೆ, ನಂಬರ್ ಕಿಟಕಿ ಬಿಟ್ಟು ದೂರ ಹಾಕಬೇಕು. ಹೊರಗಿಂದ ಕಿಟಕಿಯಾಗಿಂದ ಯಾರೋ ಬರ್ತಾರ, ಮೊಬೈಲ್ ಫೋಟೋ ಹೊಡ್ಕೊಂಡು ಹೋಗ್ಬಿಡ್ತಾರ. ಆ ಕೊರಡಿ ಮೇಲ್ವಿಚಾರಕರ ಜವಾಬ್ದಾರಿ. ಮೊಬೈಲ್ ಫೋನ್ ಯಾವುದೇ ಕಾರಣಕ್ಕೂ ಅಲಾವಿಲ್ಲ. ಈ ಸಲ ಮಂಡಳಿ ಹೇಳ್ತಕ್ಕಂಥದ್ದು ಚೀಫ್ ಒಬ್ರಿಗೆ ಬಿಟ್ಟು, ಅದನ್ನು ಸಾಧ್ಯ ಆತಂದ್ರ, ಚೀಫ್ ಅವ್ರು ಇತ್ತಂದ್ರ ಸ್ಮಾರ್ಟ್ ಫೋನ್ ಯೂಸ್ ಮಾಡಲಾರ್ದೆ ಸಾದಾ ಫೋನ್ ಯೂಸ್ ಮಾಡಲಿಕ್ಕೆ ಮಾರ್ಗದರ್ಶನ ಇದೆ. ನಿಮ್ಮಂತೆ ಕದಾಲು ಗೊತ್ತಿಲ್ಲ. ಅಕಸ್ಮಾತ್ ಈ ನಾನೇ ಫೋನ್ ಇಟ್ಟಿನಿ, ಮಾತಾಡಕತ್ತೀನಿ ಈಗ. ಈಗ ಇಟ್ಟಿದ್ದ ಫೋನನ್ನು ತಗೊಂಡು ಯಾರೇ ಫೋಟೋ ಹೊಡೆದು ಕಳ್ಸಿದ್ರ ಯಾರ ಫೋನಿಂದ ಹೋಗ್ತದ ಅದು? ಇದೇ ನಾವು ಜವಾಬ್ದಾರಿ ಆಗ್ತೀವಿ. ಚೀಪ್ ಫೋನ್ ಐತೆ ಅಂತ ತಿಳ್ಕೊಂಡು ಇಟ್ಟಿರ್ತೀರಿ, ನೀವು ಏನೋ ಕೆಲಸ ಮಾಡ್ತಿರ್ತೀರಿ, ಅದನ್ನ ತೊಗೊಂಡು ಬೇರೆ ಯಾರು ಹೊಡೆದು ಕಳಿಸ್ಬಿಡ್ತಾರೆ. ಅದು ಚೀಪೇ ಹೊಣೆಗಾರ ಆಗ್ತಾರೆ. ಯಾರ ಫೋನಿಂದ ಹೋಗ್ತದ ಅವರೇ ಹೋಗ್ತಾರ.
ಸಭೆಯಲ್ಲಿ ಎಎಸ್ಐ ಕೆಎಸ್ ಅಸ್ಕಿ, ಸಾರಿಗೆ ನಿಯಂತ್ರಕರಾದ AH Madabhavi, SS Kalmani, UB Dharikara, doctor Satish Tiwari, HA Meti, 19 ಪರೀಕ್ಷಾ ಕೇಂದ್ರಗಳ ಮುಖ್ಯ ಅಧೀಕ್ಷಕರು, ಸ್ಥಾನಿಕ ಜಾಗೃತಾ ದಳದವರು ಮತ್ತಿತರರು ಉಪಸ್ಥಿತರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.